ಸ್ನೇಹಿತರೆ ನಮಸ್ಕಾರ. ಈ ಬಣ್ಣದ ಲೋಕ ಮತ್ತು ರಾಜಕೀಯ ಲೋಕ ಇದೆಯಲ್ಲ, ಇದೊಂಥರ ತುಂಬ ಡೇಂಜರಸ್. ಅದೇ ರೀತಿ ನಟ ಕಮ್ಮು ರಾಜಕಾರಣಿಯೂ ಕೂಡ ಆಗಿರುವಂತಹ ravi kishan ವಿರುದ್ಧ ಈಗ ಇಂಥದ್ದೊಂದು ಗಂಭೀರವಾದಂಥ ಆರೋಪ ಬಂದಿದೆ. ಹಿಂದಿ, ಭೋಜ್ಪುರಿ, ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸಿ ravi kishan ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂತಹ ನಟ. ರಾಜಕಾರಣಿ ಆಗಿಯೂ ಕೂಡ ಯಶಸ್ಸನ್ನು ಕಂಡಿರುವಂತಹ ಈ ravi kishan ವಿರುದ್ಧ ಈಗ ಗಂಭೀರವಾದಂಥ ಒಂದು ಆರೋಪ ಬಂದಿದೆ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಗೋರಖ್ಪುರ ಕ್ಷೇತ್ರದಿಂದ ಸ್ಪರ್ಧಿಸ್ತಿರುವಂತಹ ಈ ರವಿ ಕಿಶನ್ಗೆ ಈಗ ಚುನಾವಣೆ ಸಮೀಪಿಸುತ್ತಿರುವಂತಹ ಸಂದರ್ಭದಲ್ಲಿ ಗಂಭೀರವಾದಂತಹ ಆರೋಪವನ್ನು ಎದುರಿಸುವಂತಹ ಒಂದು ಕೆಟ್ಟಗಳಿಗೆ ಎದುರಾಗಿದೆ. ಗುಟ್ಟಾಗಿ ಎರಡನೇ ಮದುವೆ ಆಗಿದ್ದಾರಾ ravi kishan ಅನ್ನುವಂಥ ಒಂದು ಅನುಮಾನ ಮೂಡಿದೆ. ಈಗ ಇದು ರಾಜಕೀಯ ವಲಯದಲ್ಲಿ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ravi kishan ಎರಡನೇ ಮದುವೆಯನ್ನ ಆಗಿರೋದು ಯಾರನ್ನ, ಗುಟ್ಟಾಗಿ ಮದುವೆ ಆದ್ರ, ಇದರ ಬಗ್ಗೆ ಮೊದಲ ಪತ್ನಿ ಹೇಳೋದೇನು, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಿದೆ. ಜೊತೆಗೆ ಇದೊಂದು ಷಡ್ಯಂತ್ರನ ಅನ್ನುವಂಥ ಅನುಮಾನನೂ ಕೂಡ ಇದೆ. ಅಂದ್ರೆ ರಾಜಕೀಯ ಷಡ್ಯಂತ್ರದ ಕಾರಣಕ್ಕೋಸ್ಕರ ಈ ರೀತಿ ಆಗ್ತಿದೆಯಾ ಅನ್ನುವಂಥ ಅನುಮಾನನೂ ಕೂಡ ಇದೆ. ಹಾಗಾದ್ರೆ ravi kishan ವಿರುದ್ಧ ಇಂತಹದ್ದೊಂದು ಅನುಮಾನ, ಆರೋಪ, ಜೊತೆಗೆ ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಸಾರ್ವಜನಿಕ ಕ್ಷೇತ್ರ, ಅದರಲ್ಲೂ ಕೂಡ ಸೆಲೆಬ್ರಿಟೀಸ್ ಅಂತೇಳಿ ಕರೆಸ್ಕೊಳ್ಳುವಂತಹ ಈ ಸಿನಿಮಾ ನಟ ನಟಿಯರು ಮತ್ತು ರಾಜಕಾರಣಿಗಳಾಗಿಯೂ ಕೂಡ ಪಾಪ್ಯುಲರ್ ಆದಂಥ ರಾಜಕಾರಣಿಗಳು ಮೈಯೆಲ್ಲ ಕಣ್ಣಾಗಿರಬೇಕು ಅಂತ ಹೇಳಿ ಇದೇ ಕಾರಣಕ್ಕೆ ಹೇಳೋದು. ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲೋದಿಲ್ಲ. ಅದೇ ರೀತಿ ಎಚ್ಚರ ತಪ್ಪಿರುವಂತಹ ರವಿ ಕಿಶನ್ಗೆ, ಹಿರಿಯ ನಟ ಮತ್ತು ಬಹುಭಾಷಾ ನಟ ರವಿ ಕಿಶನ್ಗೆ ಈಗ ದೊಡ್ಡದೊಂದು ತಲೆನೋವು ಬಂದು ತಲೆ ಮೇಲೆ ಕೂತಿದೆ. ಖ್ಯಾತ ನಟ ಹಾಗೂ ರಾಜಕಾರಣಿ ಆಗಿರುವಂತಹ ravi kishan ವಿರುದ್ಧ ಒಂದು ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಅಪರ್ಣಾ ಠಾಕೂರ್ ಅನ್ನುವಂತಹ ಮಹಿಳೆ ಇಂಥದ್ದೊಂದು ವಿಚಾರವನ್ನ ಈಗ ಹೊರಗಡೆ ಹಾಕಿರುವಂಥದ್ದು. ಸ್ವತಃ ಈ ಮಹಿಳೆ ಹೊರಗಡೆ ಬಂದ್ಬಿಟ್ಟು ಮಾಧ್ಯಮಗಳ ಮುಂದೆ ಸುದ್ದಿಗೋಷ್ಠಿಯನ್ನ ನಡೆಸಿ, ravi kishan ನನ್ನ ಗಂಡ, ಅವರು ನನ್ನನ್ನು ಎರಡನೇ ಹೆಂಡತಿಯಾಗಿ ಸ್ವೀಕರಿಸಿದ್ದಾರೆ. ನನಗೆ 25 ವರ್ಷದ ಮಗಳು ಇದ್ದು ಆಕೆಯನ್ನ ಪುತ್ರಿ ಎಂದು ravi kishan ಒಪ್ಪಿಕೊಳ್ತಿಲ್ಲ, ಆದ್ದರಿಂದ ನಾವು ಕಾನೂನಿನ ಮೊರೆ ಹೋಗಿರೋದಾಗಿ ಅಪರ್ಣಾ ಠಾಕೂರ್ ಹೇಳಿದ್ದಾರೆ. ಇದರಿಂದಾಗಿ ವಿವಾದ ಈಗ ಹೊತ್ತಿಕೊಂಡಿದೆ. ಅಪರ್ಣಾ ಠಾಕೂರ್ ವಿರುದ್ಧ ravi kishan ಪತ್ನಿ ಪ್ರೀತಿ ಶುಕ್ಲಾ ದೂರನ್ನು ಕೂಡ ಕೊಟ್ಟಿದ್ದಾರೆ. ಅರೆ, ravi kishan ಪತ್ನಿ ಯಾಕೆ ದೂರನ್ನು ಕೊಟ್ಟಿದ್ದಾಳೆ, ಅದು ಕೂಡ ಈಕೆ ವಿರುದ್ಧ ಹೇಳ್ತಾ ಹೋಗ್ತೇನೆ ನೋಡಿ. ಲಕ್ನೋನಲ್ಲಿ ಅಪರ್ಣಾ ಮತ್ತು ಅವರ ಪುತ್ರಿ shinova ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ನನ್ನ ಮಗಳ ಹಕ್ಕಿಗಾಗಿ ನಾನು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ನ್ಯಾಯಾಲಯದ ಮೆಟ್ಟಿಲನ್ನ ಏರ್ತಾ ಇದ್ದೇನೆ. ಕಾನೂನಿನ ಮೇಲೆ ನನಗೆ ನಂಬಿಕೆ ಇದೆ. ನನ್ನ ಜೊತೆ ಇದ್ದಾಗ ಮಗಳು ಅಂತೇಳಿ ಒಪ್ಪಿಕೊಳ್ತಾರೆ, ಆದರೆ ಸಾರ್ವಜನಿಕವಾಗಿ ಅವರು ಮಗಳು ಅಂತೇಳಿ ಒಪ್ಪಿಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅಪರ್ಣಾ ಠಾಕೂರ್ ಆರೋಪವನ್ನು ಮಾಡಿದ್ದಾರೆ ravi kishan ವಿರುದ್ಧ.
ravi kishan ನಾನು ಮತ್ತು ಆರಂಭದಲ್ಲಿ ಸ್ನೇಹಿತರಾಗಿದ್ವಿ, ನಂತರ ನಾವು ಮದುವೆಯನ್ನು ಕೂಡ ಆದ್ವಿ. ಅದಕ್ಕೆ ಸಾಕ್ಷಿಯಾಗಿ ಈ ಮಗಳು ಹುಟ್ಟಿದ್ದಾಳೆ. ಆದರೂ ಕೂಡ ravi kishan ಇದನ್ನು ಒಪ್ತಾ ಇಲ್ಲ ಅಂತ ಹೇಳಿ ಈಕೆ ಅಪರ್ಣಾ ಆರೋಪವನ್ನು ಮಾಡ್ತಿದ್ದಾರೆ. ಕುಟುಂಬದವರು ಮತ್ತು ಸ್ನೇಹಿತರ ಎದುರಿನಲ್ಲಿ ravi kishan ನನಗೆ ಸಿಂಧೂರ ಇಟ್ಟಿದ್ದಾರೆ ಹಾಗೂ ತಾಳಿಯನ್ನು ಕಟ್ಟಿದ್ದಾರೆ. ಮುಂಬೈನಲ್ಲಿ 1996ರಲ್ಲಿ ನಮ್ಮ ಮದುವೆ ಆಗಿತ್ತು. ನಾನು ಅವರು ಮತ್ತು ಮಗಳು ಜೊತೆಯಾಗಿ ಇರುವಂಥ ಫೋಟೋಗಳು ಕೂಡ ಇದ್ದಾವೆ. ಅವರ ತಂದೆ ತಾಯಿಯ ಜೊತೆಗಿನ ವಿಡಿಯೋ ಕೂಡ ಮಗಳನ್ನ ಅವರ ತಂದೆ ತಾಯಿ ಯಾರು ravi kishan ತಂದೆ ತಾಯಿ ಜೊತೆಗಿನ ವಿಡಿಯೋ ಕೂಡ ಇದೆ. ಮಗಳನ್ನು ಈಗ ಅವರು ದೂರ ಇಟ್ಟಿದ್ದಾರೆ. ಅವರಿಂದ ಯಾವುದೇ ಸಹಾಯ ನಮಗೆ ಸಿಗ್ತಾ ಇಲ್ಲ. ಜಗತ್ತಿನ ಮುಂದೆ ಮಗಳು ಅಂತ ಹೇಳ್ಬಿಟ್ಟು ಒಪ್ಪಿಕೊಳ್ಬೇಕು, ಕಾನೂನಿನ ಪ್ರಕಾರ ದತ್ತು ಪಡೆಯಬೇಕು ಅಂತಲೂ ಕೂಡ ಅಪರ್ಣಾ ಠಾಕೂರ್ ಒತ್ತಾಯಿಸಿದ್ದಾರೆ. ಇನ್ನು ಈ ವಿಚಾರವಾಗಿ ಯಾವಾಗ ವಿವಾದ ಎಲ್ಲ ತಲೆದೋರುತ್ತಲ್ವಾ, ಈ ವಿಚಾರವಾಗಿ ravi kishan ಪತ್ನಿ, ಎರಡನೇ ಪತ್ನಿ ಅಂತೇಳಿ ಹೇಳಿಕೊಂಡು ಬಂದಿರುವಂತಹ ಅಪರ್ಣಾ ಠಾಕೂರ್ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಹೌದು, ravi kishan ಪತ್ನಿ ಪ್ರೀತಿ ಶುಕ್ಲಾ ಅವರು ಈ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಪ್ರಕರಣ ಸಂಬಂಧಿಸಿದಂತೆ ಅಪರ್ಣಾ ಮಾತ್ರವಲ್ಲದೆ ಅವರ ಕುಟುಂಬದ ಕೆಲವು ಸದಸ್ಯರ ಮತ್ತು ಸಮಾಜವಾದಿ ಪಕ್ಷದ ಮುಖಂಡ ವಿವೇಕ್ ಕುಮಾರ್, ಪತ್ರಕರ್ತ ಖುರ್ಷಿದ್ ಖಾನ್ ಅವರ ವಿರುದ್ಧವೂ ಕೂಡ ದೂರನ್ನು ಕೊಡಲಾಗಿದೆ. ಅಪರ್ಣಾ ಅವರು 20 ಕೋಟಿ ರೂಪಾಯಿ ಸುಲಿಗೆ ಮಾಡುವಂಥ ಉದ್ದೇಶವನ್ನು ಹೊಂದಿದ್ದಾರೆ. ravi kishan ಅವರ ವಿರುದ್ಧ ಸುಳ್ಳು ರೇಪ್ ಕೇಸನ್ನು ಹಾಕೋದಾಗಿ ಬೆದರಿಸಿದ್ದಾರೆ ಅಂತ ಹೇಳ್ಬಿಟ್ಟು ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ ಪ್ರೀತಿ ಶುಕ್ಲಾ. ಹಾಗೆ ನೋಡಿದರೆ ಇಲ್ಲಿ ಸಾಕಷ್ಟು ಗೊಂದಲಗಳು, ಅನುಮಾನಗಳು ಮೂಡೋದಂತೂ ಸಹಜ ಮತ್ತು ಸ್ವಾಭಾವಿಕ. ಅಂತ ಹೇಳಿದ್ರೆ ಪ್ರಮುಖವಾಗಿ ಇಲ್ಲಿ ಒಂದು ravi kishan ಮೇಲೆ ಬಂದಿರುವಂಥ ಆರೋಪ ಚಿಕ್ಕ ಪುಟ್ಟ ಆರೋಪ ಅಲ್ಲ, ಎರಡನೇ ಮದುವೆ ಆರೋಪ, ಅದು ಕೂಡ ಗುಟ್ಟಾಗಿ ಮದುವೆ ಆಗಿದ್ದಾರೆ, ಮಗಳು ಅಂತೇಳಿ ಒಪ್ಪಿಕೊಳ್ತಿಲ್ಲ ಇಂಥದ್ದೊಂದು ಗಂಭೀರವಾದಂಥ ಆರೋಪ. ಈ ಆರೋಪದ ಬಗ್ಗೆ ravi kishan ಇದುವರೆಗೆ ಏನು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಸುಳ್ಳು ಅಂತಲೂ ಕೂಡ ಹೇಳಿಲ್ಲ, ಸತ್ಯ ಅಂತಲೂ ಕೂಡ ಹೇಳಿಲ್ಲ. ಮತ್ತೊಂದು ಕಡೆ ಅವರ ಪತ್ನಿ ದೂರನ್ನು ಕೊಟ್ಟಿದ್ದಾರೆ ಹೊರತು ಅಪರ್ಣ ವಿರುದ್ಧ ಗಂಭೀರವಾದಂತಹ ಒಂದು ಏನು ಸ್ಟೇಟ್ಮೆಂಟನ್ನಾಗಲಿ ಅಥವಾ ಇಲ್ಲ ಇದು ಸುಳ್ಳು ಅಂತೇಳಿ ಸಾಕ್ಷೀಕರಿಸುವಂಥ ಸಾಕ್ಷಿಗಳನ್ನಾಗಲಿ ಯಾವುದನ್ನು ಕೂಡ ravi kishan ಬಿಡುಗಡೆ ಮಾಡಿಲ್ಲ. ಹೇಳಿ ಕೇಳಿ ಇದು ಚುನಾವಣೆ ಸಂದರ್ಭ, ಹೀಗಾಗಿ ರಾಜಕೀಯ ದುರುದ್ದೇಶದಿಂದನೂ ಕೂಡ ಈ ರೀತಿ ಮಾಡ್ತಾ ಇರ್ಬೋದು ಎದುರಾಳಿಯವರು ಅಂತನೂ ಕೂಡ ಒಂದು ಅನುಮಾನ ಇದೆ. ಆದರೆ ಅದೇನೇ ಇದ್ರೂ ಕೂಡ ಅದು ಕಾನೂನಿನ ಪ್ರಕಾರ ಪ್ರೂವ್ ಆಗುತ್ತೆ ಬಿಡಿ. ಈಗ ಕಾನೂನು ಹೋರಾಟವನ್ನು ಮಾಡಿದ್ರೆ ಕಾನೂನಿನ ಪ್ರಕಾರ ಪ್ರೂವ್ ಆಗುತ್ತೆ. ಬಟ್ ಅದಕ್ಕೂ ಮೀರಿ ravi kishan ಇದುವರೆಗೆ ಒಂದು ಸ್ಪಷ್ಟನೆಯನ್ನು ಕೊಡದೇ ಇರೋದು ಕೂಡ ಅನುಮಾನಕ್ಕೆ ಕಾರಣ ಆಗಿದೆ. ಆಮೇಲೆ ಇಲ್ಲಿ ಪ್ರಮುಖವಾಗಿ ಅವರ ಪತ್ನಿ ಅಪರ್ಣ ವಿರುದ್ಧ ದೂರನ್ನು ಕೊಟ್ಟಿದ್ಯಾಕೆ, ಇವ್ರು ಯಾಕೆ ಕೊಟ್ಟಿಲ್ಲ ಅನ್ನೋದು ಕೂಡ ಈಗಿರುವಂಥ ಪ್ರಶ್ನೆ. ಅದೇನೇ ಇದ್ರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಮತ್ತು ಬಹುಭಾಷಾ ನಟನಾಗಿ ಗುರುತಿಸಿಕೊಂಡಿರುವಂತಹ ravi kishan ಅದ್ಭುತ ನಟ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಬಟ್ ಪರ್ಸನಲ್ ಲೈಫ್ನಲ್ಲಿ, ಖಾಸಗಿ ಜೀವನದಲ್ಲಿ ಎಡವಟ್ಟು ಮಾಡ್ಕೊಂಡ್ರ, ಹಳಿ ತಪ್ಪಿದ್ರ ಅನ್ನೋದು ಈಗಿರುವಂಥ ಪ್ರಶ್ನೆ. ಇದಕ್ಕೆ ಸ್ಪಷ್ಟವಾದಂಥ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ತನಿಖೆ ನಡೆದು ಕಾನೂನಿನಲ್ಲಿ ಇದರಿಂದ ಏನು ಉತ್ತರ ಸಿಗುತ್ತೆ ಅಂದರೆ, ಒಂದು ವೇಳೆ ಎರಡನೇ ಮದುವೆ ಆಗಿದ್ದು ಹೌದು, ಸಂಬಂಧ ಇದ್ದಿದ್ದು ಹೌದು ಅಂತೇಳಿ ಆದರೆ ಆಗ ಕಾನೂನಿನ ಪ್ರಕಾರ ಕ್ರಮ ಆಗ್ತದೆ, ಆಗ ರವಿ ಕಿಶನ್ಗೆ ಮುಖಭಂಗ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಈ ಆರೋಪವನ್ನು ಹೊರಿಸಿದಂತಹ ಈ ಮಹಿಳೆಯ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹಾಕುವಂಥ ಅವಕಾಶವೂ ಕೂಡ ಇದೆ ಅನ್ನೋದನ್ನು ಗಮನಿಸಬೇಕು.
ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಇದು ಸತ್ಯ ಆಗಿರಬಹುದು ಅಂತೇಳಿ ಅನ್ಸುತ್ತಾ, ಅಥವಾ ರಾಜಕೀಯ ದುರುದ್ದೇಶದಿಂದ ಇಂಥದ್ದೊಂದು ಆರೋಪ ಮಾಡ್ತಿದ್ದಾರೆ ಅಂತೇಳಿ ನಿಮ್ಗೆ ಅನ್ಸುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.